Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರು ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಇತರರಿಗೂ ನಿಮ್ಮ ಪರವಾಗಿ ಅವರು ಸಾಕ್ಷಿಗಳಾಗುವಂತೆ ಅವರನ್ನು ಕೂಡ ಹಾಗೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ತುಂಬ ಹೃದಯದ ಪ್ರೀತಿಯ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 3. 10 ಆಜ್ಞೆಗಳಲ್ಲಿ 4ನೇ ಆಜ್ಞೆ ಭಾಗ 3 ಅಂದರೆ ಶನಿವಾರ ಸಬ್ಬತ್ತು ದಿವಸದ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಸಬ್ಬತ್ತು ಅಂದರೆ ಆದಿಕಾಂಡ 2ನೇ ಅಧ್ಯಾಯ 1ರಿಂದ 3ರವರೆಗೆ ನಾವು ಹಿಂದೆ ಕೂಡ ಓದಿಕೊಂಡಿದ್ದೇವೆ. ದೇವರು 6 ದಿವಸದಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿ 7ನೇ ದಿವಸ ವಿಶ್ರಾಂತಿಯನ್ನು ತೆಗೆದುಕೊಂಡರು. ಆ ದಿವಸ ಪರಿಶುದ್ಧವೆಂದು, ಆ ದಿವಸ ಪರಿಶುದ್ಧ ದಿನವಾಗಿರಲಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನೇ ಕೂಡ ವಾರದ ಮೊದಲನೇ ದಿವಸ ಭಾನುವಾರ ಎಂಬುದಾಗಿ ನಾವು ಮೊದಲನೆಯ ಸಂದೇಶದಲ್ಲಿ ಕೂಡ ಕೇಳಿಕೊಂಡಿದ್ದೇವೆ. ಕೊನೆಯ ದಿವಸ ಶನಿವಾರ, ಅದುವೇ ಪರಿಶುದ್ಧ ದಿವಸ, ಅದು ಶನಿವಾರ ದಿವಸ ಸಬ್ಬತ್ತು ದಿವಸ ಎಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ಆದರೆ ಈ ಶನಿವಾರ ಸಬ್ಬತ್ತು ದಿವಸ ಏನಾಗಿತ್ತು, ಅದು ಯಾಕೆ ವಿಶ್ರಾಂತಿ? ಅದು ಹಳೆ ಒಡಂಬಡಿಕೆಯಲ್ಲಿ ಈಗ ಹೀಗೆ ಹೇಳಿದ್ದಾರೆ. ಆದಿಕಾಂಡ 2ನೇ ಅಧ್ಯಾಯ 1ರಿಂದ 3ರವರೆಗೂ, ವಿಮೋಚನಾಕಾಂಡ 20ನೇ ಅಧ್ಯಾಯ 8ರಿಂದ 11ರವರೆಗೂ ಕೂಡ ಇದೇ ವಿಷಯವನ್ನು ಅಲ್ಲಿ ಬರೆಯಲ್ಪಟ್ಟಿದೆ. ಆ ದಿವಸ ಪರಿಶುದ್ಧವಾಗಬೇಕು, ಯಾರು ಏನು ಕೆಲಸ ಕಾರ್ಯಗಳನ್ನು ಮಾಡಬಾರದು, ಆಳುಗಳಿಗೂ ಕೆಲಸವನ್ನು ಕೊಡಬಾರದು, ಯಾವುದೇ ಪ್ರಾಣಿ ಪಕ್ಷಿಗಳಿಗೂ ಕೆಲಸವನ್ನು ಕೊಡಬಾರದು, ಇದು ನಿಮಗೆ ನನ್ನ ಶಾಶ್ವತವಾದ ನಿಯಮ ಎಂಬುದಾಗಿ. ಆದರೆ ಇದು ಹೊಸ ಒಡಂಬಡಿಕೆಯಲ್ಲಿ ಎಲ್ಲಿ ನೆರವೇರಲ್ಪಟ್ಟಿತು, ಇದು ಹೇಗೆ ವಿಶ್ರಾಂತಿ ಎಂಬುದನ್ನು ನಾವೀಗ ತಿಳಿದುಕೊಳ್ಳುವುದಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಶನಿವಾರ ಸಬ್ಬತ್ತು ದಿವಸದ ಬಗ್ಗೆ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಇದು ಹೊಸ ಒಡಂಬಡಿಕೆಯಲ್ಲಿ ಎಲ್ಲಿ ನೆರವೇರಿತು ಎಂಬುದಾಗಿ. ಹಳೆ ಒಡಂಬಡಿಕೆಯಲ್ಲಿ ಹೇಳಿದ್ದು ಮಾತ್ರ, ಹೊಸ ಒಡಂಬಡಿಕೆಯಲ್ಲಿ ಇದು ನೆರವೇರಿ ಹೋಗಿದೆ ಈ ವಿಷಯಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ.
ಮತ್ತಾಯ 27ನೇ ಅಧ್ಯಾಯ 56ರಿಂದ 60. ಮತ್ತಾಯ 27 56 ಬೇಡ, 57ರಿಂದ 60ರವರೆಗೆ. ಸಂಜೆಯಾದಾಗ ಅರಿಮತ್ತಾಯದ ಜೋಸೆಫನೆಂಬೊಬ್ಬ ಧನವಂತನು ಬಂದನು. ಇವನು ಸಹ ಯೇಸುವಿನ ಶಿಷ್ಯನಾಗಿದ್ದನು. ಇವನು ಪಿಲಾತನ ಬಳಿಗೆ ಹೋಗಿ ಯೇಸುವಿನ ದೇಹವನ್ನು ತನಗೆ ಕೊಡಿಸಬೇಕೆಂದು ಬೇಡಿಕೊಳ್ಳಲಾಗಿ ಪಿಲಾತನು ಅದನ್ನು ಕೊಡಬೇಕೆಂದು ಅಪ್ಪಣೆ ಮಾಡಿಕೊಂಡನು. ಯೋಸೆಫನ ದೇಹವನ್ನು ತೆಗೆದುಕೊಂಡು ಅದನ್ನು ಶುದ್ಧವಾದ ನಾರುಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ್ದ ತನ್ನ ಹೊಸ ಸಮಾಧಿಯಲ್ಲಿ ಇಟ್ಟು ಸಮಾಧಿಯ ಬಾಗಿಲಿಗೆ ದೊಡ್ಡ ಕಲ್ಲನ್ನು ಉರುಳಿಸಿ ಹೋದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಲ್ಲೆಲೂಯಾ. ಇದು ನೋಡಿ, ಸಬ್ಬತ್ತು ಇಲ್ಲಿ ನೆರವೇರಿತು. ಆದಿಕಾಂಡ 2:1-3, ವಿಮೋಚನಕಾಂಡ 20:8-11ರಲ್ಲಿ ಹೇಳಿದಂಥದ್ದು. ಈ ಶುಕ್ರವಾರ ದಿವಸ ಅಂದರೆ ಯೇಸ್ವಾಮಿ ಶಿಲುಬೆಗೇರಿಸಲ್ಪಟ್ಟು ಮೃತರಾಗಿ ಅವರನ್ನು ಸಮಾಧಿ ಮಾಡಿದಂಥ ದಿವಸ ಯಾವಾಗ? ಶುಕ್ರವಾರ ದಿವಸ ಸಾಯಂಕಾಲ ಆಗಿದೆ. ಶನಿವಾರ ಇದು ಶುಕ್ರವಾರ ಅವರನ್ನು ಏನು ಮಾಡಿದ್ರು? ಇಲ್ಲಿ ಸಮಾಧಿ ಮಾಡಿದ್ರು. ಶನಿವಾರ ದಿವಸ ಸಬ್ಬತ್ತು. ಯಾವತ್ತು ಯೇಸುವಿನ ದೇಹ ಎಲ್ಲಿತ್ತು? ಸಮಾಧಿಯೊಳಗಿತ್ತು, ಭೂಮಿಯ ಒಳಗಡೆ. ಯಾವುದೇ ಕೆಲಸ ಕಾರ್ಯಗಳು ಅವತ್ತು ನಡೆಯಲಿಲ್ಲ, ಎಲ್ಲ ಮೌನವಾಗಿದ್ದರು ಶನಿವಾರ. ಇದುವೇ ಸಬ್ಬತ್ತು ದಿವಸ. ಅಂದರೆ 6 ದಿವಸ ಅಂದರೆ ಭಾನುವಾರದಿಂದ ಶುಕ್ರವಾರದವರೆಗೆ ಎಲ್ಲ ಕೆಲಸ ಕಾರ್ಯಗಳು ನಡೆಯಿತು. ದೇವರು ಕೂಡ ಅದನ್ನೇ ಸೃಷ್ಟಿ ಮಾಡಿದರು. 7ನೇ ದಿವಸ ವಿಶ್ರಾಂತಿ ಎಂಬುದಾಗಿ ಇದನ್ನು ಆದಿಯಲ್ಲೇ ಹೇಳಿದ್ದಾರೆ. ಅಂದರೆ ದೇವರು ಸರ್ವವನ್ನು ಸೃಷ್ಟಿ ಮಾಡಿ ಆದಾಮನ ಕಾಲದಿಂದ ಬಂದಂತಹ ಪಾಪಗಳಿಗಾಗಿ ಪರಿಶುದ್ಧ ರಕ್ತ ಸುರಿಸಲಿಕ್ಕೆ ಪರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಬಂದು ರಕ್ತವನ್ನು ಸುರಿಸಿ ಮರಣ ಹೊಂದಿದ್ರು ಇಡೀ ಲೋಕದ ಪಾಪಗಳಿಗಾಗಿ. ಆದರೆ ಅವರು ಪಾಪ ಮಾಡಲಿಲ್ಲ. ಪಾಪವನ್ನು ಹೊತ್ತುಕೊಂಡು ಅವರು ಏನು ಮಾಡಿದರು? ಸತ್ತು ಸಮಾಧಿ ಮಾಡಿಸಿಕೊಂಡರು. ಹಾಗೆ ಇದರ ಅರ್ಥ ನಮ್ಮ ಜೀವಿತಕ್ಕೂ ಕೂಡ 6 ದಿವಸದಲ್ಲಿ ನಾವು ಸರ್ವವನ್ನು ಕೆಲಸ ಮಾಡುವಂಥದ್ದು ನಮ್ಮ ಹೊಟ್ಟೆಯ ಜೀವನ ಪಾಡಿಗಾಗಿಯೂ ಕೂಡ, ಅದರಲ್ಲಿಯೂ ಕೂಡ ನಾವು ಸುವಾರ್ತೆಯನ್ನು ಸಾರಿಕೊಳ್ಳುವಂಥದ್ದು. ಯೇಸುಸ್ವಾಮಿ ಇತರರಿಗಾಗಿ ಪ್ರಾರ್ಥಿಸಿದರು, ಅನೇಕರಿಗೆ ನಾನಾ ರೀತಿಯಲ್ಲಿ ಸಹಾಯ ಮಾಡಿದರು, ದೆವ್ವಗಳಿಂದ ಬಿಡಿಸಿದರು, ಅನೇಕ ರೋಗ ರುಜಿನಗಳಿಂದ ಬಿಡಿಸಿದರು, ಸತ್ತವರನ್ನು ಬದುಕಿಸಿದರು, ನಾನಾ ರೀತಿಯಲ್ಲಿ ಸಹಾಯ ಮಾಡಿಕೊಂಡು ಬಂದರು. ಹಾಗೆ ಇದು ನಮಗೂ ಕೂಡ 6 ದಿವಸ ನಮ್ಮ ಜೀವನಕ್ಕಾಗಿ ದುಡಿಯುವಂಥದ್ದು, ಅದರಲ್ಲಿ ಸುವಾರ್ತೆ ಸಾರುವಂಥದ್ದು, ಇತರರಿಗೆ ಒಳ್ಳೇದು ಹೇಳುವಂಥದ್ದು, ಕಷ್ಟ ಸಂಕಟ ದುಃಖದಲ್ಲಿರುವವರಿಗೆ ಒಳ್ಳೆಯ ರೀತಿಯಲ್ಲಿ ಕಷ್ಟ ಸಂಕಟ ದುಃಖದಲ್ಲಿ ಬಂದವರಿಗೆ ಅವರಿಗೆ ಸಹಾಯ ಮಾಡುವಂಥದ್ದು. ಇವತ್ತು ಹಾಗೆ ಅನೇಕರ ಒಂದು ಪಾಪಗಳನ್ನು, ನೋವುಗಳನ್ನು ನಾವು ಕೂಡ ಹೊತ್ತುಕೊಳ್ಳಬೇಕು. ಹಾಗೂ ಅದು ಮಾತ್ರ ಅಲ್ಲ, 6 ದಿವಸ ನಮ್ಮ ಕಣ್ಣು, ಕೈ, ಕಾಲು, ಕಿವಿ, ಗಂಡ, ಹೆಂಡತಿ, ಅತ್ತೆ, ಸೊಸೆ, ಮಕ್ಕಳು ಯಾರೇ ಇರ್ಬೋದು, ಯೋಚನೆ, ತಿನ್ನೋದು, ಕುಡಿಯೋದು, ನಡೆ, ನುಡಿ, ಕ್ರಿಯೆ, ಕರ್ತವ್ಯ ಲೋಪಗಳು ಅನೇಕ ಪಾಪಗಳನ್ನ ನಾವು ಮಾಡಿರುತ್ತೇವೆ. ಅದಕ್ಕಾಗಿ ನಾವು ಪಶ್ಚಾತ್ತಾಪ ಪಡುವಂಥದ್ದು, ನಮ್ಮ ಪಾಪಗಳಿಗಾಗಿ ಆತ್ಮೀಕವಾಗಿ ನಾವು ಸಾಯುವಂಥದ್ದು ಶನಿವಾರ.
ಅದುವೇ ನಮಗೆ ವಿಶ್ರಾಂತಿ. ಇಲ್ಲಿ ಯೇಸ್ವಾಮಿ ಸತ್ತು ಏನಾಯಿತು? ಅವರ ಶರೀರ ಮಾತ್ರ ಭೂಗರ್ಭದೊಳಗೆ, ಲೋಕ ಅವರ ಪಾಪಗಳನ್ನು ಹೊತ್ತುಕೊಂಡರು. ಹಾಗೆ ನಮ್ಮ ಪಾಪಗಳಿಗೆ ಪರಿಹಾರ ಮಾಡಿ ಪಶ್ಚಾತ್ತಾಪಪಟ್ಟು ಇತರರಿಗೂ ಕೂಡ ನಾವು ದೇವರು ಸಹಾಯ ಮಾಡಿದ ಹಾಗೆ ಪ್ರಾರ್ಥಿಸಿಕೊಂಡು, ಸುವಾರ್ತೆ ಸಾರಿಕೊಂಡು, ಸಾಕ್ಷಿ ಹೇಳಿಕೊಂಡು ಹೋಗುವುದೇ ವಿಶ್ರಾಂತಿ ದಿವಸ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಒಂದು ಅದು. ಎರಡನೇ ಒಂದು ಅರ್ಥ ಏನಪ್ಪ ಅಂದರೆ, 6 ದಿವಸ ದುಡೀರಿ, ವಾರದಲ್ಲಿ 7 ದಿವಸ. 7 ದಿವಸ ಯಾಕೆ ಕೊಟ್ಟು ಅಂತೇಳಿ ಯಾವ ಗ್ರಂಥದಲ್ಲಿಯೂ ಇದಕ್ಕೆ ಆಧಾರ ಇಲ್ಲ, ಇರೋದು ಬೈಬಲಲ್ಲಿ ಮಾತ್ರ. 6 ದಿವಸ ದುಡೀರಿ, 7ನೇ ದಿವಸ ಕೊನೆಯ ದಿವಸ ನಿಮಗೆ ವಿಶ್ರಾಂತಿ ಅಂತ. ಇದರ ಅರ್ಥ ಏನಪ್ಪ ಅಂದರೆ, ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ, ದೇವರು ನಮ್ಮನ್ನು ನಡೆಸ್ತಾ ಇರುವಾಗ, ನಾವು ದೇವರೊಂದಿಗೆ ಜೀವಿಸಲು ಹೊರಟ ಮೇಲೆ ಕೊನೆಯ ದಿವಸ ಅಂದರೆ 6 ದಿವಸ ದುಡೀರಿ ಅಂತ ಹೇಳಿದಾಗೆ ಕೊನೆಯ ದಿವಸವರೆಗೆ ದೇವರು ನಮಗೆ ಕೊಟ್ಟ ಕೆಲಸವನ್ನು, ವರವನ್ನು ಅರ್ಥ ಮಾಡಿಕೊಂಡು ನಾವು ಅದರಲ್ಲೇ ನಮ್ಮ ಜೀವಿತವು ಎಂಥ ಕಷ್ಟ ಸಂಕಟ ದುಃಖ ಬಂದರೂ ಕೂಡ ಯೇಸುಸ್ವಾಮಿ ಜೀವಿಸಿದಾಗೆ ನಾವು ಜೀವಿಸಬೇಕಾಗಿದೆ. ಹಾಗೆ ಜೀವಿಸಿ ನಾವು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದಾಗ ನ್ಯಾಯ ತೀರ್ಪಿನ ದಿವಸ ಯೇಸುಸ್ವಾಮಿ ಬಂದು ನಮ್ಮನ್ನು ಪರಲೋಕಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆವಾಗ ಸಬ್ಬತ್ತು ದಿವಸ ವಿಶ್ರಾಂತಿ ಆದ ಹಾಗೆ ನಮ್ಮ ಜೀವಿತ ಕಾಲದ ಕೊನೆಯಲ್ಲಿ ನಮಗೆ ವಿಶ್ರಾಂತಿ ಪರಲೋಕ. ಅಲ್ಲಿ ಯಾವುದೇ ಕಷ್ಟ ಸಂಕಟ ದುಃಖ ಕಣ್ಣೀರು ಯಾವುದು ಇಲ್ಲ, ಯಾವುದು ಬೇಕಾಗಿಲ್ಲ. ಇದು ಸಬ್ಬತ್ತು ದಿನವನ್ನು ಸೂಚಿಸ್ತದೆ. ಅಲ್ಲಿವರೆಗೆ ದುಡೀರಿ, ಕೊನೆಯ ದಿವಸ ವಿಶ್ರಾಂತಿ. ಅಂದರೆ ಯೇಸುಸ್ವಾಮಿ ಕೂಡ ಪುನರುತ್ಥಾನಗೊಂಡು ಕಡೆಗೆ 40ನೇ ದಿವಸ ಎಲ್ಲಿಗೆ ಹೋದರು? ಪರಲೋಕಕ್ಕೆ ಏರಿ ಹೋದರು. ಇದು ನಮ್ಮ ಜೀವಿತಕ್ಕೆ ಒಂದು ದಾರಿಯಾಗಿದೆ. ಹಾಗೆ ಎಂಥ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ನಾವು ಈ ಒಂದು ದಾರಿಯನ್ನು ಮುಂದೆ ಹಿಡಿಯಬೇಕಾಗಿದೆ. ಅದು ಪರಲೋಕವನ್ನು ಆ ಒಂದು ವಿಶ್ರಾಂತಿಯನ್ನು ಸೂಚಿಸ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಇದೇ ವಿಷಯಗಳು ಮಾರ್ಕನ ಮುಖಾಂತರ ಕೂಡ ದೇವರು ತಿಳಿಸಿದ್ದಾರೆ. ಮಾರ್ಕ 15ನೇ ಅಧ್ಯಾಯ 42ರಿಂದ 46. ಆಗಲೇ ಸಂಜೆಯಾಗಿತ್ತು ಮತ್ತು ಆ ದಿನವು ಸೌರಣೆಯ ದಿನ, ಅಂದರೆ ಸಬ್ಬತ್ತು ದಿನದ ಹಿಂದಿನ ದಿವಸ. ಹೀಗಿರಲಾಗಿ ಅರಿಮತ್ತಾಯದ ಯೋಸೇಫನೆಂಬವನು ಬಂದು ಧೈರ್ಯದಿಂದ ಪಿಲಾತನ ಬಳಿಗೆ ಹೋಗಿ ಯೇಸುವಿನ ದೇಹವನ್ನು ತನಗೆ ಕೊಡಿಸಬೇಕೆಂದು ಬೇಡಿಕೊಂಡನು. ಇವನು ಹಿರಿಸಭೆಯವರಲ್ಲಿ ಘನವಂತನು, ದೇವರ ರಾಜ್ಯವನ್ನು ಎದುರು ನೋಡುತ್ತಿದ್ದವನು. ಪಿಲಾತನು ಅವನು ಎಷ್ಟು ಬೇಗ ಸತ್ತನೋ ಎಂದು ಆಶ್ಚರ್ಯಪಟ್ಟು ಲೋಕಾಧಿಪತಿಯನ್ನು ಕರೆಸಿ, ಅವನು ಆಗಲೇ ಸತ್ತನೋ ಎಂದು ಅವನನ್ನು ಕೇಳಿ, ಆತನು ಸತ್ತದ್ದನ್ನು ಶತಾಧಿಪತಿಯಿಂದ ತಿಳಿದು ಶವವನ್ನು ಯೋಸೇಫನಿಗೆ ಕೊಡಿಸಿದನು. ಯೋಸೇಫನು ನಾರು ಮಡಿಯನ್ನು ಕೊಂಡು ತಂದು ಆತನನ್ನು ಇಳಿಸಿ, ನಾರು ಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ್ದ ಸಮಾಧಿಯಲ್ಲಿಟ್ಟು ಸಮಾಧಿಯ ಬಾಗಿಲಿಗೆ ಕಲ್ಲನ್ನು ಉರುಳಿಸಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದು ನೋಡಿ 42ನೇ ವಚನ. ಆಗಲೇ ಸಂಜೆಯಾಗಿತ್ತು ಮತ್ತು ಆ ದಿನವು ಸೌರಣೆಯ ದಿವಸ, ಅಂದರೆ ಸಬ್ಬತ್ತು ದಿನದ ಹಿಂದಿನ ದಿನ ಆಗಿತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಯೇಸುಸ್ವಾಮಿಯನ್ನು ಯಾವಾಗ ಸಮಾಧಿ ಮಾಡಿದರು? ಶುಕ್ರವಾರ, ಸಬ್ಬತ್ತು ದಿವಸದ ಹಿಂದಿನ ದಿವಸ, ಅಂದರೆ ಅದು ಸೌರಣೆಯ ದಿವಸವಾಗಿತ್ತು. ನೋಡಿ, ಇಲ್ಲಿ ಕೂಡ ನಮಗೆ ಶನಿವಾರ ದಿವಸ ಸಬ್ಬತ್ತು ಅಂತೇಳಿ ಬಹಳ ದೃಢವಾಗಿ ನಮಗೆ ಈ ವಚನಗಳು ನಮಗೆ ತಿಳಿಸ್ತಾ ಇದ್ದಾವೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಲೆಲೂಯ್ಯ. ಹಾಗೆ ಮಾರ್ಕನ ಮುಖಾಂತರ ಕೂಡ ಹೇಳಿದಾಗ ಶನಿವಾರ ದಿವಸ ಯೇಸ್ವಾಮಿಯ ದೇಹ ಎಲ್ಲಿತ್ತು? ಮಣ್ಣಿನೊಳಗಿತ್ತು. ಶುಕ್ರವಾರ ದಿವಸ ಸಬ್ಬತ್ ದಿವಸಕ್ಕೆ ಆಗುವುದು ಮೊದಲೆಂದರೆ ನಮ್ಮ ಭಾರತ, ನಮ್ಮ ದೇಶದ ನಮ್ಮ ಒಂದು ಸಮಯದ ಪ್ರಕಾರ ಸಂಜೆ 6 ಗಂಟೆ ಕಳೀತಂದರೆ ಅಲ್ಲಿ ಸಬ್ಬತ್ತು ದಿನ ಪ್ರಾರಂಭವಾಯಿತು. ಶುಕ್ರವಾರ ಶನಿವಾರ ಪ್ರಾರಂಭವಾಯಿತು. ಶುಕ್ರವಾರ 6 ಗಂಟೆ ಕಳೆಯಿತು. ಅದಕ್ಕೆ ಮೊದಲು ಶಿಲುಬೆಯಿಂದ ಇಳಿಸಿ ಏನು ಮಾಡಿದರು? ಜೋಸೆಫನು ಪಿಲಾತನ ಅರಸನ ಒಂದು ಅಪ್ಪಣೆಯನ್ನು ತಗೊಂಡು ಒಬ್ಬನೇ ತಗೊಂಡೋಗಿ ಸಮಾಧಿ ಮಾಡಿದ. ಸವರ್ಣೆಯ ದಿವಸ ಅಂದರೆ ಶುಕ್ರವಾರ, ಅವತ್ತೇ ಸಮಾಧಿ ಮಾಡಿದರು. ಶನಿವಾರ ದಿವಸ ಯೇಸುವಿನ ದೇಹ ಭೂಗರ್ಭದೊಳಗಿತ್ತು. ಇದುವೇ ವಿಶ್ರಾಂತಿ. ಹಿಂದೆ ನಾವು ತಿಳಿದುಕೊಂಡ ಹಾಗೆ ನಾವು ಕೂಡ ಇದರಲ್ಲಿ ಪಶ್ಚಾತ್ತಾಪ ಪಡುವಂಥದ್ದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಹಾಲೆಲೂಯ. ಲೂಕನ ಮುಖಾಂತರವೂ ಕೂಡ ಏನು ಹೇಳಿದ್ದಾರೆ ಎಂಬುದಾಗಿ ಲೂಕ 23:50-54. ಲೂಕ 23:50-54. ಅರಿಮತ್ತಾಯನೆಂಬ ಯೆಹೂದ್ಯರ ಒಂದು ಪಟ್ಟಣದ ಒಬ್ಬ ಮನುಷ್ಯನಿದ್ದನು. ಅವನ ಹೆಸರು ಯೋಸೇಫನು. ಅವನು ಹಿರಿಸಭೆಯವನು, ಉತ್ತಮನು, ಸತ್ಪುರುಷನು, ದೇವರ ರಾಜ್ಯವನ್ನು ಎದುರು ನೋಡುತ್ತಿದ್ದವನು. ಅವನು ಹಿರಿಸಭೆಯವರ ಆಲೋಚನೆಗೂ ಕೃತ್ಯಕ್ಕೂ ಸಮ್ಮತಿಪಟ್ಟಿರಲಿಲ್ಲ. ಅವನು ಪಿಲಾತನ ಬಳಿಗೆ ಹೋಗಿ ಯೇಸುವಿನ ದೇಹವನ್ನು ತನಗೆ ಕೊಡಿಸಬೇಕೆಂದು ಬೇಡಿಕೊಂಡು ಅದನ್ನು ಇಳಿಸಿ ನಾರುಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ್ದ ಸಮಾಧಿಯಲ್ಲಿ ಇಟ್ಟನು. ಅದರಲ್ಲಿ ಅದುವರೆಗೆ ಯಾರನ್ನು ಮಲಗಿಸಿರಲಿಲ್ಲ. ಆ ದಿನವು ಸೌರಣೆಯ ದಿನವಾಗಿತ್ತು ಮತ್ತು ಸಬ್ಬತ್ತು ದಿನ ಪ್ರಾರಂಭವಾಗುವುದಕ್ಕೆ ಸ್ವಲ್ಪ ಹೊತ್ತು ಮಾತ್ರ ಇತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇಲ್ಲಿ ಲೂಕನ ಮುಖಾಂತರ ಕೂಡ ಬಹಳ ಚೆನ್ನಾಗಿ ಎಚ್ಚರಿಸಿದ್ದಾರೆ. ಸಬ್ಬತ್ತು ದಿವಸ ಪ್ರಾರಂಭ ಆಗೋದಕ್ಕೆ ಸ್ವಲ್ಪ ದಿವಸ ಇತ್ತು. ಆಗ ತಗೊಂಡೋಗಿ ಯೇಸು ಸ್ವಾಮಿಯನ್ನು ಏನು ಮಾಡಿದ್ರು? ಅಲ್ಲಿ ಸಮಾಧಿ ಮಾಡಿದ್ದ. ಯಾರು? ಅರಿಮತ್ತಾಯ ಜೋಸೆಫ್ ಎಂಬ ಒಬ್ಬನೇ ಒಬ್ಬ ಮನುಷ್ಯ ಪಿಲಾತನ ಅರಸನ ಅಪ್ಪಣೆಯನ್ನು ಪಡೆದು ಒಬ್ಬನೇ ಶಿಲುಬೆಯಿಂದ ಇಳಿಸಿ ತಗೊಂಡೋಗಿ ಸಮಾಧಿ ಮಾಡಿದ. ಅಲ್ಲಿ ಯಾರು ಇರಲಿಲ್ಲ ದೇವರು ಸತ್ತಾಗ. ಹಾಗೆ ಇದು ಕೂಡ ನಮ್ಮ ಜೀವಿತಕ್ಕೆ ಅವರಿದ್ದಾರೆ, ಇವರಿದ್ದಾರೆ, ಹಾಗೆ ಇದ್ದಾರೆ, ಹೀಗಿದ್ದಾರೆ, ಅವರು ಬರಬೇಕು, ಇವರು ಬರಬೇಕು, ಇದೆಲ್ಲ ಮನುಷ್ಯರ ಒಂದು ಭ್ರಮೆ. ಬಂದರೆ ಬಂದರು, ಬಿಟ್ಟರೆ ಬಿಟ್ಟರು. ಒಂದು ವೇಳೆ ದೇವರು ಯಾರನ್ನಾದರೂ ಆರಿಸಿಕೊಂಡ್ರೆ ಈ ಭೂಲೋಕದಲ್ಲಿ ಅವರು ಹಿಂಬಾಲಿಸುವುದಾದರೆ, ಅವರಿಗೆ ಯಾರು ಹಿಂದು ಮುಂದು ಗತಿ ಇಲ್ಲದಿದ್ದರೆ ಖಂಡಿತವಾಗಿ ಅವರು ಸತ್ತಾಗ ಯಾರ ಮುಖಾಂತರ ಆದರೂ ದೇವರು ಸಮಾಧಿ ಮಾಡಿಸೇ ಮಾಡಿಸುತ್ತಾರೆ. ಇದು ನನ್ನ ಜೀವಿತದಲ್ಲಿ ಹಾಗೆ ಆಗಿದೆ. ಇವತ್ತು ಬಂಧು ಬಳಗ, ಹೆಂಡತಿ, ಮಕ್ಕಳು ಎಲ್ಲರಿಗೂ ನಾನು ಬೇಡ ಬೇಡ, ಎಲ್ಲರೂ ಕೈ ಬಿಟ್ಟಿದ್ದಾರೆ. ಎಲ್ಲ ಸಭೆಯವರು, ಎಲ್ಲ ಕ್ರೈಸ್ತರು, ಪ್ರತಿಯೊಬ್ಬರು ಸತ್ಯ ಸುವಾರ್ತೆಯನ್ನು ಮಾತಾಡೋದಕ್ಕೆ ಬ್ರದರು, ಪಾಸ್ಟ್ರೇ, ಅಂಕಲು, ನೀವು ಹಾಗೆ ಮಾತಾಡಬೇಡಿ, ಬಹಳ ಕಠಿಣವಾಗಿ ಮಾತಾಡ್ತೀರಿ, ಇದ್ದದನ್ನು ಇದ್ದಾಗೆ ಹೇಳ್ತೀರಿ, ಜನಗಳಿಗೆ ಬಹಳ ಬೇಸರ ಆಗ್ತದೆ, ಅದಕ್ಕೆ ನಿಮ್ಮನ್ನ ಯಾರೂ ಸೇರಿಸೋದಿಲ್ಲ, ಸ್ವಲ್ಪ ಶಾಂತಿ ಸಮಾಧಾನದಿಂದ ಹೋಗಬೇಕು ಅಂತ ಕೂಡ ಅನೇಕರು ನನಗೆ ತಿದ್ದುಪಾಟ್ ನನ್ನನ್ನು ತಿದ್ದಕ್ಕೆ ನೋಡ್ತಾರೆ. ಒಂದೇ ಒಂದು ಸತ್ಯ ಸುವಾರ್ತೆ, ಎಲ್ಲಿ ಬೇಕಾದ್ರೂ ಸಾಯಲಿ, ಯಾರು ಬೇಕಾದರೂ ಹೊಡಿಲಿ, ಏನು ಬೇಕಾದ್ರೂ ಆಗಲಿ, ಕೈ ಕಾಲು ಮುರಿಲಿ, ಜೈಲಿಗೆ ಹಾಕಲಿ, ಕೊನೆಯ ಉಸಿರು ಎಳೆಯುವ ತನಕ ಈ ಉಸಿರು, ಶರೀರ, ರಕ್ತ ಯೇಸುವಿನ ಒಂದೇ ಸಾಕ್ಷಿ ಆ ಪರಮಾತ್ಮ ಭಗವಂತನಿಗಾಗಿ ಎಂಬುದಾಗಿ ಸಮರ್ಪಣೆ ನನ್ನ ಸಹೋದರ ಸಹೋದರಿಯರೇ. ಹಾಗೆ ಕೊನೆ ನನ್ನ ಪರಿಸ್ಥಿತಿ ಕೂಡ ಹೀಗೆ ಆಗಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ಸಬ್ಬತ್ತು ದಿನ ಪ್ರಾರಂಭವಾಗುವುದಕ್ಕಿಂತ ಸ್ವಲ್ಪ ಹೊತ್ತು ಮಾತ್ರ ಇತ್ತು. ಆಗ ಸಬ್ಬತ್ತು ದಿವಸ ಯಾವಾಗ ಬಂತಲ್ಲಿ? ಶನಿವಾರ ದಿವಸ ಬಂತು, ಶುಕ್ರವಾರ ಸಮಾಧಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ಈ ಸಮಾಧಿ ಏನಾಗಿದೆ? ಲೋಕದ ಪಾಪಗಳಿಗಾಗಿ ಯೇಸು ಸ್ವಾಮಿ ಸತ್ತರು. ನಾವು ನಮ್ಮ 6 ದಿವಸದಲ್ಲಿ ನಮ್ಮ ಪಾಪಗಳಿಗಾಗಿ ನಾವು ಆತ್ಮೀಕವಾಗಿ ಸಾಯಬೇಕಾಗಿದೆ. ಅಂದರೆ ಪಶ್ಚಾತ್ತಾಪ ಪಡಬೇಕಾಗಿದೆ, ದೇವರಲ್ಲಿ ಕ್ಷಮೆ ಕೇಳಬೇಕಾಗಿದೆ, ಇತರರಿಗೆ ನಾವು ದೇವರ ಬಗ್ಗೆ ಸಾಕ್ಷಿ ನುಡಿಯಬೇಕಾಗಿದೆ. ಹಾಗೆ ನಾವು ಕೂಡ ಏನಾಗಬೇಕಾಗಿದೆ? ನಮಗಿದು ವಿಶ್ರಾಂತಿ ದಿವಸ, ನಮ್ಮ ಪಾಪ ಪರಿಹಾರಕ್ಕಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯೋಹಾನ 19ನೇ ಅಧ್ಯಾಯ 31ನೇ ವಚನ. ಯೋಹಾನ 19:31. ಆ ಹೊತ್ತು ಸವರಣೆಯ ದಿವಸವಾಗಿದ್ದರಿಂದ ಯಹೂದ್ಯರು ಸಬ್ಬತ್ತು ದಿನದಲ್ಲಿ ಶವಗಳು ಶಿಲುಬೆಯ ಮೇಲೆ ಇರಬಾರದೆಂದು ಆತನನ್ನು ಅವರ ಕಾಲುಗಳನ್ನು ಮುರಿಸಿ ಅವರನ್ನು ತೆಗೆದು ಹಾಕಬೇಕೆಂಬುದಾಗಿ ಕೇಳಿಕೊಂಡರು. ಯಾಕೆಂದರೆ ಆ ಸಬ್ಬತ್ತು ದಿನವು ಬಹು ವಿಶೇಷವಾದದ್ದು. ನೋಡಿ, ಶಿಲುಬೆ ಸಬ್ಬತ್ತು ದಿವಸ ಅಂದರೆ ಈ ಹಿಂದಿನ ವಚನಗಳಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಶುಕ್ರವಾರ ಸಾಯಂಕಾಲ 6 ಗಂಟೆ ಮೇಲೆ ಪ್ರತಿ ಶುಕ್ರವಾರ ಮತ್ತು ಅಲ್ಲಿ ಸಬ್ಬತ್ತು ಪ್ರಾರಂಭವಾಗ್ತದೆ. ಶಿಲುಬೆಯ ಮೇಲೆ ಶವಗಳು ಇರಬಾರದು ಅಂತ ಹೇಳಿ ಪಿಲಾತನ ಅರಸನನ್ನು ಅವರು ಏನು ಮಾಡಿದರು? ಅನುಮತಿ ತಗೊಂಡು ತೆಗೆದು ಹಾಕಲಿಕ್ಕೆ ಅಪ್ಪಣೆ ಕೇಳಿಕೊಂಡ್ರು. ಯಾಕೆಂದರೆ ಸಬ್ಬತ್ತು ದಿವಸ ಬಹಳ ವಿಶೇಷವಾದ ದಿವಸ. ಆ ಹೊತ್ತು ಸವರಣೆಯ ದಿವಸ ಅಂದರೆ ಶುಕ್ರವಾರ ಸಾಯಂಕಾಲ 6 ಗಂಟೆ ಒಳಗೆ ಸಮಾಧಿ ಆಯಿತು. ಸವರಣೆಯ ದಿವಸ ಅಂದರೆ ಸಬ್ಬತ್ ದಿವಸದ ಹಿಂದಿನ ದಿವಸ ಶುಕ್ರವಾರ. ಇಲ್ಲಿ ಸಬ್ಬತ್ತು ದಿವಸ ಯಾವುದೇ ಶವಗಳು ಶಿಲುಬೆ ಮೇಲೆ ಇರಬಾರದು ಅಂತೇಳಿ ಶುಕ್ರವಾರ ಸಮಾಧಿ ಮಾಡಿದರು. ಇಷ್ಟು ವಚನಗಳ ಅರ್ಥದಲ್ಲಿ ನಮಗೆ ನೋಡುವಾಗ ಇಲ್ಲಿ ಕೂಡ ಶನಿವಾರ ದಿವಸ ಸಬ್ಬತ್ತು, ಸಬ್ಬತ್ತು ದಿವಸ ಅಂದರೆ ವಿಶ್ರಾಂತಿ, ಶನಿವಾರ ಅಂತ ಹೇಳುವಂಥದ್ದು ನಮಗೆ ಸಂಪೂರ್ಣವಾಗಿ ದೃಢಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಸಬ್ಬತ್ತು ಅಂದರೆ ಏನಾಗಿದೆ? ವಿಶ್ರಾಂತಿ. ಇದನ್ನು ಆದಿಕಾಂಡ 2ನೇ ಅಧ್ಯಾಯ 1ರಿಂದ 3 ಅಲ್ಲಿಂದಲೇ.
ದೇವರು ಸ್ವತಃ ಇದನ್ನು ತಿಳಿಯಪಡಿಸಿದ್ದಾರೆ. ಏಳನೇ ದಿವಸ ವಿಶ್ರಾಂತಿ ಅಂದರೆ ಈ ರೀತಿ ಆಗ್ತದೆ, ಈ ರೀತಿ ಹೋಗ್ತದೆ, ಈ ರೀತಿ ಆಗ್ತದೆ, ಈ ರೀತಿ ಪಶ್ಚಾತ್ತಾಪ ನೀವು ಪಡಬೇಕಾಗ್ತದೆ. ಇದನ್ನು ವಿಶ್ರಾಂತಿಯಾಗಿ ನೀವು ತಗೊಳ್ಳಿ. ದೇವರ ದಿವಸ ಪರಿಶುದ್ಧ ದಿವಸ. ಆ ದಿವಸ ಯಾವುದೇ ಕೆಲಸ ಕಾರ್ಯಗಳನ್ನು ಕೂಡ ನೀವು ಮಾಡಬಾರದು. ನಿಮ್ಮ ಪ್ರಾಣಿಗಳು, ಆಳುಗಳು ಯಾರಿಗೂ ಕೆಲಸ ಕೊಡಬಾರದು. ಆ ದಿವಸ ಪಶ್ಚಾತ್ತಾಪ ಪಡಬೇಕಾಗಿದೆ, ಇತರರಿಗೆ ಸಹಾಯ ಮಾಡಬೇಕಾಗಿದೆ ಎಂಬುದಾಗಿದೆ ಈ ವಿಶ್ರಾಂತಿ ದಿವಸ. ಅದುವೇ ಇವತ್ತು ಭಾನುವಾರದಿಂದ ಶನಿವಾರದವರೆಗೆ, ಮತ್ತೆ ಪುನಃ ಭಾನುವಾರದಿಂದ ಶನಿವಾರ, ಭಾನುವಾರದಿಂದ ಶನಿವಾರ, ಅದೇ 7 ದಿವಸಗಳು ತಿರುಗಿ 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 ಬರುವಂಥದ್ದು ಅದುವೇ ಆಗಿದೆ. ಅದುವೇ ನೋಡಿ, ಇವತ್ತು ಶಾಲಾ ಮಕ್ಕಳಿಗೂ ಕೂಡ ಪ್ರತಿ ಶನಿವಾರ ಮಧ್ಯಾಹ್ನದ ಮೇಲೆ ರಜಾ. ಕಾರಣ ಇಲ್ಲಿ ಮಧ್ಯಾಹ್ನದ ಮೇಲೆ ಅಂದರೆ ಅದು ನಡೆದಿರೋದು ಇಸ್ರೇಲ್ ದೇಶದಲ್ಲಿ. ಅಲ್ಲಿ ಆ ದಿವಸ ಬೆಳಗಿನ ಜಾವ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಇಲ್ಲಿ ಶನಿವಾರ ಮಧ್ಯಾಹ್ನ ಬರುತ್ತದೆ. ಅದುವೇ ಶನಿವಾರ ಮಧ್ಯಾಹ್ನದ ಮೇಲೆ ಶಾಲೆ ಮಕ್ಕಳಿಗೆ ಕೂಡ ಇದು ರಜೆಯ ಒಂದು ಸೂಚನೆಯನ್ನು ಸೂಚಿಸ್ತದೆ. ಭಾನುವಾರ ದೇವರು ಮೃತ್ಯುಂಜಯನಾದಂಥ ದಿವಸವಾಗಿದೆ. ಅದುವೇ ಪೂರ್ತಿ ನಮ್ಮ ಭಾರತ ದೇಶದಾದ್ಯಂತ ಹಾಗೂ ಇಡೀ ಜಗತ್ತೇ ಭಾನುವಾರ ರಜಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಓಂ ಬ್ರಹ್ಮಪುತ್ರಾಯ ನಮಃ. ಇಂದಿನ ಒಂದು ಸಂಸ್ಕೃತ ಶ್ಲೋಕವನ್ನು ಕೂಡ ನಾವು ನೋಡಿಕೊಂಡಿದ್ದೇವೆ. ಬ್ರಹ್ಮನೇ ಅವತಾರವೆತ್ತಿ ಶಿಲುಬೆಗೆ ಬಂದು ಏರಿಸಲ್ಪಟ್ಟು ರಕ್ತ ಸುರಿಸಿ ಮರಣ ಹೊಂದಿ ಮೂರನೇ ದಿವಸ ಪುನರುತ್ಥಾನಗೊಂಡು ಓಂ ಮೃತ್ಯುಂಜಯಾಯ ನಮಃ, ಸಾವನ್ನು ಜಯಿಸಿ ಬಂದ ಇಲ್ಲಿ ಯೇಸು ಕ್ರಿಸ್ತರು ಪುನರುತ್ಥಾನಗೊಂಡರು ಎಂಬುದಾಗಿ ನಾವು ಓದುತ್ತೇವೆ. ಅದುವೇ ಭಾನುವಾರ ದಿವಸವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ಈ ಸಂದೇಶದ ಭಾಗವನ್ನು ಕೂಡ ನಿಮಗೆ ಚೆನ್ನಾಗಿ ತಿಳಿಸಲು ದೇವರ ಆಶೀರ್ವಾದ ಮಾಡಿದರು. ಅದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯಾದ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ಇವತ್ತಿನ ಸಂದೇಶ ಭಾಗವನ್ನು ಕೂಡ ನನ್ನ ಮೂಲಕ ನೀವು ನನ್ನ ಸಹೋದರ ಸಹೋದರಿಗೆ ಚೆನ್ನಾಗಿ ತಿಳಿಸುವಂತೆ ನೀವು ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಪವಿತ್ರಾತ್ಮರ ಮೂಲಕ ನಡೆಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಇದನ್ನು ಕೇಳಿದಂಥ ನನ್ನ ಸಹೋದರ ಸಹೋದರಿಯರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರು ಕೂಡ ಅದೇ ಮಾರ್ಗದಲ್ಲಿ ತಿಳಿದು ಅವರ ಮಕ್ಕಳಿಗೂ ಕೂಡ ಅದನ್ನು ತಿಳಿಸಿ ಅವರನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮಿಂದ ಆಶೀರ್ವಾದ ಹೊಂದುವಂತೆ ಆಗಲಿ, ನಿಮ್ಮಿಂದ ಆಶೀರ್ವಾದವನ್ನು ಪಡೆಯಲಿ. ಹಾಗೂ ಅವರು ಇತರರಿಗೆ ಕೂಡ ಇದರ ಬಗ್ಗೆ ಸಾಕ್ಷಿ ನುಡಿದು ನಿಮ್ಮ ಪರವಾಗಿ ಸಾಕ್ಷಿದಾರನಾಗಿ ಅವರನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮನ್ನು ಕೂಡ ದೇವರು, ಗಂಡ ಹೆಂಡತಿ ಮಕ್ಕಳನ್ನು ಎಲ್ಲರನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಿರಿ. ಧನ್ಯವಾದಗಳು.